ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to Sharashree vlogs. ನಾವಿವತ್ತು Jayanagarಗೆ shopping ಹೋಗಿದ್ದೀವಿ. ಅದು ಅಕ್ಷಯ ತೃತೀಯ ದಿನ Part 1 ಹಾಕಿದ್ನಲ್ಲ ವಿಡಿಯೋ, ಅದರದ್ದು Part 2 video ಇದು. ನಾವು ಶಾಪಿಂಗ್ಗೆ ತುಂಬ ದಿನ ಆದಮೇಲೆ ಹೋಗಿದ್ರಿಂದ <laughs> ಏನು ತಗೋಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಪ್ಲ್ಯಾನು ಮಾಡ್ಕೊಂಡಿರಲಿಲ್ಲ ಆ್ಯಕ್ಚುಲಿ. ಸಡನ್ನಾಗಿ ಬಂದಿದ್ದೀವಲ್ಲ ಹಂಗೆ ಹೋಗೋಣ ಅಂತೇಳಿ ಅದೇ ಮದುವೆ ಮುಗಿದ ಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದು. ಸೊ ಅದರಿಂದ ಏನು ತಗೋಬೇಕು ಅಂತ ಗೊತ್ತಿರಲಿಲ್ಲ. ಒಂದಷ್ಟು ಟಾಪ್ಗಳು ಈ ಥರ ಕಲಂಕಾರಿ ಡಿಸೈನ್ಸು ಅದೆಲ್ಲ ತುಂಬ ಚೆನ್ನಾಗಿತ್ತು, ಅದನ್ನೆಲ್ಲ ನೋಡ್ತಾ ಇದ್ವಿ. ಮತ್ತು ಅದರಲ್ಲಿ ಒಂದೆರಡು ಟಾಪ್ ತೊಗೊಂಡು, ಮತ್ತು ನಾವು ಯಾವಾಗಲೂ ನಾನು ಮತ್ತು ನನ್ನ ಕೋ ಸಿಸ್ಟರು ತಗೊಂಡ್ರೆ ಟ್ವಿನ್ನಿಂಗಲ್ಲೇ ತೊಗೊತೀವಿ ಡ್ರೆಸ್ಸಸ್ ಎಲ್ಲ. ಆಲ್ಮೋಸ್ಟ್ ಇರೋ ಡ್ರೆಸ್ಸಸ್ ಎಲ್ಲ ನಾನು ಅವರು ಶಾಪಿಂಗ್ ಹೋದಾಗೆಲ್ಲ ಇರೋ ಡ್ರೆಸ್ಗಳೆಲ್ಲನೂ ಆಲ್ಮೋಸ್ಟ್ ಟ್ವಿನ್ನಿಂಗಲ್ಲೇ ತೊಗೊಂಡಿರೋದು. ಟ್ವಿನ್ನಿಂಗಲ್ಲಿ ಒಂದೇ ಥರದ್ದು ತೊಗೊಳಕ್ಕೆ ಇಷ್ಟಪಡ್ತೀವಿ. ಮತ್ತು ಅದಾದಮೇಲೆ ಈ ಸ್ಕರ್ಟ್ ತುಂಬ ಚೆನ್ನಾಗಿತ್ತು, ಒಂದೆರಡು ಸ್ಕರ್ಟು ತೊಗೊಂಡ್ವಿ. 250, 275 ರುಪೀಸ್ ಇತ್ತು ಒಂದು ಸ್ಕರ್ಟಿಗೆ ಇದು. ಮತ್ತು ಆವಾಗಲೇ ತೋರಿಸಿದ್ನಲ್ಲ ಟಾಪು, ಆ ಟಾಪಿಗೆ 300 ರುಪೀಸು. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಆಲ್ರೆಡಿ ಆ ಥರದ್ದು ಫಸ್ಟ್ ತೋರಿಸಿದ್ನಲ್ಲ ಆ ಟಾಪ್ ಥರದ್ದು ಒಂದು ಟಾಪ್ ಇದೆ, ಅದು ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಅಂತೇಳಿ ಮತ್ತು ಇದನ್ನು ತೊಗೊಬಂದಿದ್ದಿದ್ದು. ಅದಾದಮೇಲೆ ತುಂಬ ಕಲೆಕ್ಷನ್ಸ್ ಇದ್ವಿ ಸ್ಕರ್ಟ್ ಎಲ್ಲ, ಅದನ್ನು ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನನ್ನ ಮಗಳಿಗೆ ಒಂದು ಪುಟ್ಟ ಟೋಟ್ ಬ್ಯಾಗ್ ತಗೊಳ್ಳೋಣ ಅಂತೇಳಿ ಹೋಗಿದ್ವಿ. ನೋಡಿದ್ವಿ, ತುಂಬ ಚೆನ್ನಾಗಿತ್ತು ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ ಎಲ್ಲನೂ. ಅಂದರೆ ವರ್ತ್ ಅನಿಸುತ್ತೆ 300, 350, 400ಗೆ ಆ ಥರ ತುಂಬ ಚೆನ್ನಾಗಿದ್ದು ಕಲೆಕ್ಷನ್ಸು. ಅದೆಲ್ಲ ನೋಡಿಕೊಂಡು ನನ್ನ ಮಗಳಿಗೂ ಒಂದು ಟೋಟ್ ಬ್ಯಾಗ್ ತೊಗೊಂಡೆ. ಆಲ್ರೆಡಿ ನನ್ನ ಐಕಿಯಾ ವ್ಲಾಗ್ ಹಾಕಿದ್ದೀನಲ್ಲ, ಅದರಲ್ಲಿ ನನ್ನ ಮಗಳು ಈ ಥರದ್ದೊಂದು ಬ್ಯಾಗ್ ಹಾಕ್ಕೊಂಡಿದ್ದಾಳೆ. ನಾನು ಅದನ್ನು ಇಲ್ಲಿ Jayanagarದಿಂದನೇ ಪರ್ಚೇಸ್ ಮಾಡಿದ್ದಿದ್ದು. ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಪದೇ ಪದೇ ಕಿತ್ತಾಕೊಂತಾರೆ, ಅದಕ್ಕೆ ವರ್ತ್ ಇದು. ಒಂದೇ ಹ್ಯಾಂಡ್ ಬ್ಯಾಗು ಬ್ರ್ಯಾಂಡೆಡು ಆ ಥರ ತಗೊಂಡು ತುಂಬ ದಿನ ಯೂಸ್ ಮಾಡೋ ಬದಲು ಈ ಥರದ್ದು ಒಂದು ತಗೊಂಡು ಒಂದು ಎರಡು ಮೂರು ತಗೊಂಡು ಯೂಸ್ ಮಾಡ್ಬೋದು. ಮತ್ತು ಅದಾದಮೇಲೆ ನಾವು ಇಲ್ಲಿ ಭವಾನಿ ಕಂಗನ್ಸ್ಗೆ ಹೋಗಿದ್ವಿ. ನಾವು ಪ್ರತಿ ಸರಿ ಏನೇ ಬ್ಯಾಂಗಲ್ಸ್ ತೊಗೊಂಡ್ರು ಮತ್ತು ಸೆಟ್ಟು ಇಯರಿಂಗ್ಸು ಏನೇ ತೊಗೊಳಕ್ಕೆ ಇಷ್ಟಪಟ್ರು ಗೋಲ್ಡ್ ಪ್ಲೇಟೆಡ್ ಎಲ್ಲ ಇಲ್ಲಿ ಭವಾನಿ ಕಂಗನ್ಸ್ಗೆ ಹೋಗೋದು. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಎಲ್ಲ. ನಾವು ಆಲ್ರೆಡಿ ಒಂದು 2 ಇಯರ್ಸ್ ಬ್ಯಾಕು ಒಂದು ಸೆಟ್ ಬ್ಯಾಂಗಲ್ ತೊಗೊಂಬಂದಿದ್ವಿ, ಸೈಡ್ ಬ್ಯಾಂಗಲ್ಸು. ತುಂಬಾ ಚೆನ್ನಾಗಿತ್ತು ಅದು ಕ್ವಾಲಿಟಿ. ಇಲ್ಲಿ ತನಕನೂ ಕಲರು ಹೋಗಿಲ್ಲ, ಅದು ಅಷ್ಟೊಂದು ಚೆನ್ನಾಗಿದೆ. ಅವರು 6 ಮಂತ್ ವ್ಯಾರಂಟಿ ಕೊಟ್ಟಿದ್ರು ಅದಕ್ಕೆ. ಬಟ್ 6 ಮಂತ್ ಆಗೋದಿರಲಿ, 2 ವರ್ಷ ಆಯಿತು, ಅದು ಕಲರು ಹೋಗಿಲ್ಲ ಏನಿಲ್ಲ. ನೀರಲ್ಲಿ ಹಾಕ್ಕೊಂಡು ಯೂಸ್ ಮಾಡಿದ್ರೂ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ನನಗೂ ತುಂಬ ಆ್ಯಂಟಿಕ್ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು. ಲಕ್ಷ್ಮೀ ಥರ ಡಿಸೈನ್ ಇರೋದು ಅದೆಲ್ಲ ನಾನು ತಗೊಳ್ಳಿಲ್ಲ ಆ್ಯಕ್ಚುಲಿ. ಈ ಸರಿ ಬೇಡ, ನೆಕ್ಸ್ಟು ವರಮಹಾಲಕ್ಷ್ಮಿ ಬರುತ್ತಲ್ಲ ಅವಾಗ ತಗೊಂಡ್ರೆ ಆಯಿತು ಅಂತ ಹೇಳಿ, ಹೆಂಗಿದ್ರು ಬ್ಯಾಂಗಲ್ಸ್ ಎಲ್ಲ ತೊಗೊಳಕ್ಕೆ ಅಲ್ಲಿಗೆ ಹೋಗ್ತೀವಿ ನಾವು, ಸೊ ಅವಾಗ ಶಾಪ್ ಮಾಡ್ಕೊಂಬಂದ್ರಾಯ್ತು ಅಂತ ಹೇಳಿ ತೊಗೊಳ್ಳಿಲ್ಲ. ನನ್ನ ಕೋ ಸಿಸ್ಟರ್ ನೋಡ್ತಾಯಿದ್ರು ಅವ್ರು ತಗೊಳ್ಳೋದಕ್ಕೆ ಅಂತೇಳಿ ಬ್ಯಾಂಗಲ್ಸು.
ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು ಮತ್ತು ವರ್ತ್. 2 ಬ್ಯಾಂಗಲ್ಸ್ಗೆ 300 800 ಸಮಥಿಂಗ್ ಆ ಥರ ಇರುತ್ತೆ. 300ಇಂದನೂ ಸ್ಟಾರ್ಟಿಂಗ್ ಇರುತ್ತೆ, 800, 900 up to 2000, 5000 ತನಕನೂ ಇದೆ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದ್ದಾವೆ ಆ್ಯಂಟಿಕ್. ನನಗೆ ಆ್ಯಕ್ಚುಲಿ ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಬಳೆ ತುಂಬ ಇಷ್ಟ ಆಗಿತ್ತು, ತುಂಬಾ ಚೆನ್ನಾಗಿತ್ತು.
ಅದೆಲ್ಲನೂ.
ಈ ಬಳೆಗಳು ತುಂಬ ಇಷ್ಟ ಆಗಿದ್ವು, ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತು ಆಮೇಲೆ ನಾನು ಆ್ಯಕ್ಚುಲಿ ಸ್ಟಾಫ್ ನರ್ಸ್ ಆಗಿರೋದ್ರಿಂದ ಇದೆಲ್ಲ ವೇರ್ ಮಾಡ್ಕೊಡೋ ಹೋಗಂಗಿಲ್ಲ ಹಾಸ್ಪಿಟಲ್ಗೆಲ್ಲ. ಸೊ ಇವು ತೊಗೊಂಡು ಬಂದು ಇಟ್ಕೊಂಡ್ರೂ ಯೂಸ್ ಇಲ್ಲ, ವರ್ತ್ ಅನಿಸಿಲ್ಲ ನನಗೆ. ಸೊ ಬೇಕಾದಾಗ ತೊಗೊಂಡ್ರೆ ಆಯಿತು ಅಂತೇಳಿ ನಾನೇನು ತಗೊಳ್ಳಿಲ್ಲ. ನನ್ನ ಕೋ ಸಿಸ್ಟರು ಒಂದು 4 ಬ್ಯಾಂಗಲ್ ತೊಗೊಂಡ್ರು, ಮತ್ತು ಒಂದೆರಡು ಹೇರ್ ಬ್ಯಾಂಡು ಮತ್ತು ಒಂದು ಸಿಂಗಲ್ ಬ್ರೇಸ್ಲೆಟ್ ಟೈಪಲ್ಲಿ ಒಂದು ತಗೊಂಡೆ.
ನಾನು.
ಅಂದರೆ ಒಂದು ಒಕೇಶನ್ಗೆ ಆ ಥರ ಏನಾದರೂ ಇದ್ದರೆ ಸ್ಯಾರಿಗೆ ಸಿಂಗಲಾಗಿ ಹಾಕೊಂಡ್ರು ಚೆನ್ನಾಗಿರುತ್ತೆ ಅಂತೇಳಿ ಅದು ತೊಗೊಂಡೆ. ಮತ್ತು ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ಜುಡಿಯೋ ಇತ್ತು, ಅದನ್ನು ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ನಾನು ಒಂದು ನೈಲ್ ಪಾಲಿಶ್ ಎಲ್ಲ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ. ನೈಲ್ ಪಾಲಿಶು ಮತ್ತು ಟಾಪ್ಸ್ ಎಲ್ಲ ತುಂಬ ಕಲೆಕ್ಷನ್ಸ್ ಇದ್ದಾವೆ, ತುಂಬ ಇಷ್ಟ ಆಯ್ತಾಯಿತು. ನಾನು ಆಲ್ಮೋಸ್ಟ್ ನನ್ನ ಮಗಳಿಗೆ ಕಲೆಕ್ಷನ್ಸು ಡ್ರೆಸ್ಗಳಲ್ಲಿ ತಗೊಳ್ಳೋದೆಲ್ಲ ಜುಡಿಯೋದಲ್ಲೇ, ಅಂದರೆ ವರ್ತ್ ಇರುತ್ತೆ ಕಿಡ್ಸ್ಗೆ. ಬಟ್ ನಮ್ಮ ದೊಡ್ಡವರಿಗೆಲ್ಲ ಅದು ಕಾಸ್ಟ್ಲಿ, ಮತ್ತು ಅದ್ರ ಜೊತೆಲಿ ಡಲ್ ಕಲರ್ಸ್ ಇರುತ್ತೆ, ಅಷ್ಟೊಂದು ಬ್ರೈಟ್ ಕಲರ್ಸ್ ಎಲ್ಲ ಸಿಗೋಲ್ಲ. ಬಟ್ ಮಕ್ಕಳಿಗೆ ತುಂಬ ಬ್ರೈಟ್ ಕಲರ್ಸ್ ಎಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಶಾರ್ಟ್ಸು ಮಕ್ಕಳದು 199ಗೆಲ್ಲ ಇತ್ತು, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ನಾನು ನನ್ನ ಮಗಳಿಗೆ ಆಲ್ಮೋಸ್ಟ್ ಯಾವಾಗಲೂ ಜುಡಿಯೋಯಿಂದನೇ ತರೋದು, ಪ್ರಯಾರಿಟಿ ಅವಳಿಗೆ ಫಸ್ಟ್ ಪ್ರಯಾರಿಟಿ ಜುಡಿಯೋ, ಇಲ್ಲಾಂದರೆ ಫಸ್ಟ್ ಕ್ರೈಯಿಂದನೇ ತೊಗೊಬರೋದು. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು ಅಷ್ಟೇ, ಮಕ್ಕಳಿಗೆ ಅದು ಚುಚ್ಚದಂಗೆ ಆ ಥರ ಏನೂ ಅನಿಸಲ್ಲ. ಸೊ ಅದರಿಂದ ನಾನು ಜುಡಿಯೋದಲ್ಲಿ ತೊಗೊಬರ್ತೀನಿ. ಇದು ಶಾರ್ಟ್ಸೇನೆ, ಇದೂ 249 ಆ ಥರ ಇದೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಆ್ಯಕ್ಚುಲಿ ನೀವು ಜುಡಿಯೋಗೆ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಸಂಡೇಸ್ ಹೋಗಬೇಡಿ. ಸಂಡೇಸ್ ಹೋದರೆ ತುಂಬ ಕಲೆಕ್ಷನ್ಸ್ ಯಾವುದೂ ಇರೋದೆ, ಎಲ್ಲ ಖಾಲಿ ಆಗಿಬಿಟ್ಟಿರುತ್ತೆ. ನೀವು ವೀಕ್ ಡೇಸಲ್ಲಿ ಹೋಗೋಕ್ಕೆ ಟ್ರೈ ಮಾಡಿ ಜುಡಿಯೋಗೆ ಹೋದರೆ. ನನ್ನ ಅನುಭವ ಅದು. ಸಂಡೇಸ್ ಯಾವಾಗ ಹೋದ್ರೂ ನಾನು ಕಲೆಕ್ಷನ್ಸೇ ಸಿಕ್ಕಿರಲ್ಲ ನನಗೆ. ಮತ್ತು ನಾನೊಂದು ಸ್ಕರ್ಟ್ ತಗೊಂಡೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಟಾಪ್ ಬೇಕು ಅಂತ ಹೇಳಿ ನೋಡ್ತಾ ಇದ್ದೆ ವೈಟ್ದು. ಇದು ತುಂಬ ಚೆನ್ನಾಗಿತ್ತು, ಬಟ್ ಸ್ಲೀವ್ಲೆಸ್ ಇರೋದ್ರಿಂದ ತುಂಬ ಡೀಪ್ ಅನ್ನಿಸ್ತು ನನಗದು, ಅದಕ್ಕೋಸ್ಕರ ತಗೊಳ್ಳಿಲ್ಲ ಅದನ್ನು ನಾನು. ಹಾಂ, ನಮ್ದು ಇವಾಗ ಶಾಪಿಂಗ್ ಎಲ್ಲ ಮುಗೀತು. ಅದಾದಮೇಲೆ ಇವಾಗ ಬಸ್ಗೆ ಹೋಗೋದಕ್ಕೆ ಅಂತ ಹೇಳಿ ರೋಡ್ ಕ್ರಾಸ್ ಮಾಡ್ತಾಯಿದ್ದೀವಿ. ನನಗೆ almost Jayanagar, JP Nagar side ಅಂದರೆ ತುಂಬಾ ಇಷ್ಟ. ಫಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಹೇಳಿದ್ದೀನಿ, ತುಂಬ ತುಂಬ ಇಷ್ಟ. ಯಾಕಂದರೆ ಶಾಪಿಂಗಿಗೆ ಮತ್ತು ಕಾಮಾಗಿರುತ್ತೆ, ಏನೋ ಒಂಥರ, ಅದು ಒಂಥರ ಅಟ್ಯಾಚ್ಮೆಂಟು. ನಾನು ಫಸ್ಟ್ ಜಾಬ್ ಸೇರಿದಾಗಿಂದನೂ JP ನಗರ ಇದ್ದಿದ್ದರಿಂದ ತುಂಬ ಅಟ್ಯಾಚ್ ಆಗಿದೆ, ಅದರಿಂದ ತುಂಬ ಇಷ್ಟ. ಮತ್ತು ನನ್ನ ಓಲ್ಡ್ ಫ್ರೆಂಡ್ಸು ಅಷ್ಟೇ, ನನ್ನ ಜೊತೇಲಿ ಕೆಲಸ ಮಾಡ್ತಾಯಿದ್ದೆ, ಅವರೆಲ್ಲರೂ ಅಲ್ಲೇ ಪಕ್ಕದಲ್ಲಿದ್ದವರು, ತುಂಬ ಕ್ಲೋಸ್ ಫ್ರೆಂಡ್ಸ್ ಅವರೆಲ್ಲರೂ. ಬಟ್ ಏನೋ ಒಂಥರ ಎಮೋಷನ್ JP Nagar, Jayanagar ಅಂದರೆ ನನಗೆ. ನೀವು ನೋಡ್ತಾ ಇರ್ಬೋದು, ನಾವಿವಾಗ ಜಯನಗರಿಂದ ಮೆಜೆಸ್ಟಿಕ್ಕಿಗೆ ಬಸ್ಸಲ್ಲಿ ಬರ್ತಾಯಿದ್ದೀವಿ.
ಮತ್ತು ಮೆಜೆಸ್ಟಿಕ್ಕು ಬಂದಾಯ್ತು ನಾವು ಆಲ್ರೆಡಿ. ನಾವಿವಾಗ ಮೆಜೆಸ್ಟಿಕ್ಕಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇನ್ನೂ ಹೆಚ್ಚೆಚ್ಚು ಇನ್ಫಾರ್ಮೇಟಿವ್ ವೀಡಿಯೋಸು ಎಲ್ಲ ಕೊಡ್ತೀನಿ. ಇನ್ನೊಂದು ಗುಡ್ ನ್ಯೂಸ್ ಇದೆ. ನನಗೆ ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಮತ್ತೆ ಕೆಲಸ ಸಿಕ್ಕಿದೆ. ನಾನು ನನ್ನ ಕೆರಿಯರ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಲೇ ನಂದು ವ್ಲಾಗ್ಸು, ಡೈಲಿ ವ್ಲಾಗ್ಸು ಎಲ್ಲ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಕೆಲಸ ಬಿಟ್ಟಿದ್ದು ಕಾರಣ ನನ್ನ ಮಗಳಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಕೆಲಸ ಕ್ವಿಟ್ ಮಾಡಿದ್ದೆ. ಮತ್ತು ಇವಾಗ ಅವಳನ್ನು ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ ಮತ್ತು ನಮ್ಮ ಹಸ್ಬೆಂಡು ಕೆಲಸಕ್ಕೆ ಹೋಗ್ತಾರೆ. ನಾನು ಮನೇಲಿ ಇರೋದಕ್ಕೆ ಬೋರ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮತ್ತೆ ಜಾಯ್ನ್ ಆಗ್ತಾಯಿದ್ದೀನಿ. ನಾನು ಆದಷ್ಟು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದ್ರ ಜೊತೆ ಮದರ್ ಆ್ಯಂಡ್ ಬೇಬಿ ಕೇರು ಮತ್ತು ಇನ್ಫರ್ಟಿಲಿಟಿ ಬಗ್ಗೆ ಎಲ್ಲ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you everyone, thank you for the support.